ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರ ಮಕ್ಕಳಿಗೆ ಜಾಕ್ಪಾಟ್ 11,000 ಸ್ಕಾಲರ್ಶಿಪ್ ನಿಮ್ಮ ಅಕೌಂಟಿಗೆ ನೇರವಾಗಿ ಹಣ ಜಮೆಯಾಗುತ್ತೆ. ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡೆಯುವುದು ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ರೈತರ ಮಕ್ಕಳಿಗೆ ಗುಡ್ ನ್ಯೂಸ್. ನೀವು ರೈತರ ಮಕ್ಕಳಾಗಿದ್ದರೆ ಸರ್ಕಾರದಿಂದ ಒಂದು ಸ್ಪೆಷಲ್ ಗಿಫ್ಟ್ ಸಿಗುತ್ತದೆ. ಅದುವೇ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಯೋಜನೆ ಅಡಿಯಲ್ಲಿ ಸ್ಕಾಲರ್ಶಿಪ್ ದೊರೆತಕ್ಕಂಥದ್ದು. ನಮ್ಮ ಕರ್ನಾಟಕದ ಅನ್ನದಾತರ ಮಕ್ಕಳು ಯಾವುದೇ ಕಾರಣಕ್ಕೂ ಉನ್ನತ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬುದು ಸರ್ಕಾರದ ಉದ್ದೇಶವಾಗಿದೆ. ನೀವೇನಾದರೂ 8ನೇ ತರಗತಿಯಿಂದ ಡಿಗ್ರಿ, PGವರೆಗೆ ಓದುತ್ತಿದ್ದರೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿ. ಇದಕ್ಕೆ ಕಾಯುತ್ತಿದ್ದವರಿಗೆ ಒಂದು ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಈ ಒಂದು ಸ್ಕಾಲರ್ಶಿಪ್ಪನ್ನು ಯಾರಿಗೆ ಎಷ್ಟು ಹಣ ಸಿಗುತ್ತೆ ಎಂಬುದನ್ನು ನೋಡೋಣ. ನಿಮ್ಮ ಕೋರ್ಸ್ ಆಧಾರದ ಮೇಲೆ ಮೊತ್ತವನ್ನು ಬದಲಾಗುತ್ತದೆ. ಒಂದು ಸ್ಪೆಷಲ್ ವಿಶೇಷ ಏನೆಂದರೆ ಹುಡುಗಿಯರಿಗೂ ಮತ್ತು ಹುಡುಗರಿಗೆ ಸ್ವಲ್ಪ ಹಣ ವ್ಯತ್ಯಾಸ ಆಗ್ತಕ್ಕಂಥದ್ದು. ಈಗ 8ರಿಂದ 10ನೇ ತರಗತಿಯವರೆಗೆ ಓದುವ ಒಂದು ಹುಡುಗರಿಗೆ 2,000 ರೂಪಾಯಿಗಳು ಸಿಗ್ತಕ್ಕಂಥದ್ದು. ಅದೇ ಹುಡುಗಿಯರಿಗೆ 2,500 ರೂಪಾಯಿ ಸ್ಕಾಲರ್ಶಿಪ್ ಸಿಗ್ತಕ್ಕಂಥದ್ದು. ಇನ್ನು PUC, ITI, diploma ಓದ್ತಕ್ಕಂಥ ಹುಡುಗರಿಗೆ 2,500 ರೂಪಾಯಿ ಸಿಗ್ತಕ್ಕಂಥದ್ದು. ಹುಡುಗಿಯರಿಗೆ 3,000 ರೂಪಾಯಿ ದೊರೀತಕ್ಕಂಥದ್ದು. ಡಿಗ್ರಿ ಓದ್ತಕ್ಕಂಥ ಒಂದು ಹುಡುಗರಿಗೆ 5,000 ಸಿಗ್ತಕ್ಕಂಥದ್ದು. ಅದೇ ಹುಡುಗಿಯರಿಗೆ 5,500 ರೂಪಾಯಿ ಸಿಗ್ತಕ್ಕಂಥದ್ದು. ಇನ್ನು PG ಮಾಡ್ತಕ್ಕಂಥವ್ರಿಗೆ 10,000 ರೂಪಾಯಿ ಹುಡುಗರಿಗೆ ಸಿಗ್ತಕ್ಕಂಥದ್ದು, 11,000 ಹುಡುಗಿಯರಿಗೆ ಸಿಗ್ತಕ್ಕಂಥದ್ದು. ಈ ಒಂದು ಮುಖ್ಯ ಅರ್ಹತೆಗಳೇನಿರಬೇಕು ಎಂಬುದನ್ನು ನೋಡೋಣ. ಜಮೀನು ಕಡ್ಡಾಯ. ನಿಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಜಮೀನನ್ನು ಹೊಂದಿರಬೇಕಂದ್ರೆ ಪಹಣಿ ಇರಬೇಕಾಗತ್ತೆ. ಅಥವಾ ರೈತರ ಕಾರ್ಮಿಕ ಮಕ್ಕಳಾಗಿದ್ದರೂ ಅರ್ಜಿಯನ್ನು ಹಾಕಬಹುದು. ವಯಸ್ಸಿನ ಮಿತಿ ಇಲ್ಲ. 8ನೇ ತರಗತಿಯಿಂದ ಯಾವುದೇ ಒಂದು PG professional course ಓದುತ್ತವರಿಗೂ ಅರ್ಜಿಯನ್ನು ಸಲ್ಲಿಸಬಹುದು. ಬೇರೆ ಯಾವುದೇ ಒಂದು ಸ್ಕಾಲರ್ಶಿಪ್ ಪಡೀತಾ ಇದ್ದರೂ ಕೂಡ ಈ ಒಂದು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ ಹೆಚ್ಚುವರಿಯಾಗಿ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೂಡ ನೀವು ಪಡಿಬೋದಾಗಿದೆ. ಅರ್ಜಿ ಹಾಕುವುದು ಹೇಗೆ? ಇದು ಬಹಳ ಸುಲಭ ಇರತಕ್ಕಂಥದ್ದು. ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಪಿಗೆ ನೀವು ಸರಳವಾಗಿ ಮುಖ್ಯವಾಗಿ ಒಂದು SSP portal ಮೂಲಕ ನೀವು ಲಾಗಿನ್ ಆಗಿ ಅಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅಲ್ಲಿ ಏನಪ್ಪ ಅಂದರೆ ಒಂದು SS ಪೋರ್ಟಲ್ಗೆ ಹೋಗಿ ಅಲ್ಲಿ ರೈತರ ID, FIDಯನ್ನು ಹಾಕಿ ನೀವು ಆ ಒಂದು ವಿದ್ಯಾನಿಧಿ ತಂದೆ ರೈತರ ಐಡಿ ಏನಿರುತ್ತೆ ಆ ಒಂದು ಬಾಕ್ಸ್ನಲ್ಲಿ ನಮೂದಿಸಿ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಒಂದು ಮಾಹಿತಿ ಸರ್ಕಾರದ ದಾಖಲೆಗಳಲ್ಲಿ ಸರಿಯಾಗಿದ್ದರೆ ಹಣ ತನ್ನಷ್ಟಕ್ಕೆ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಯಾವುದೇ ಒಂದು ಕಷ್ಟದ ಪ್ರಕ್ರಿಯೆ ಇರುವುದಿಲ್ಲ. ಪ್ರಮುಖವಾಗಿ ಒಂದು ವಿದ್ಯಾರ್ಥಿಗಳೇ, ನೀವು ಕರ್ನಾಟಕದಲ್ಲಿ ಓದುತ್ತಿದ್ದರೆ SSP scholarship ಕಡ್ಡಾಯವಾಗಿ ಹಾಕಿ. ಇದು ಕೇವಲ ಸ್ಕಾಲರ್ಶಿಪ್ ಅಲ್ಲ, ನಿಮ್ಮ ಒಂದು ಭವಿಷ್ಯದ ಒಂದು ಆಧಾರ ಸ್ತಂಭ ಇರ್ತಕ್ಕಂಥದ್ದು.